ನಗರ ನಿವಾಸಿಗಳ ವೇದಿಕೆ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ತಾರಾ ಅನುರಾಧ ಮೇಡಮ್ ಅವ್ರಿಗೂ ಸ್ವಾಗತ ಹಾಗೂ ಅವ್ರಿಗೂ ಸಹ ಸನ್ಮಾನ. ತಾವೆಲ್ಲರೂ ಚಪ್ಪಾಳೆ ಮೂಲಕ ಅವ್ರಿಗೆಲ್ಲರೂ ಸ್ವಾಗತವನ್ನು ಕೋರ್ತಾ ಇದ್ದೀರಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಅವ್ರಿಗೆ ಸ್ವಾಗತವನ್ನು ಕೋರ್ಬೇಕಂತ ಕೇಳ್ಕೊಂತ ಇದ್ದೀವಿ.
ಮತ್ತು ಕಿರಿಯ ಬಂಧುಗಳಿಗೆ ನಮಸ್ಕಾರ. ಈಗಾಗಲೇ ವೈಕುಂಠ ಏಕಾದಶಿಯನ್ನ ನಿನ್ನೆ ಮಾಡಿದ್ದೇವೆ. ಇವತ್ತು ಹನುಮ ಜಯಂತಿ, ನಾಳೆ ಯೇಸುವಿನ ಜನ್ಮದಿನ ಕ್ರಿಸ್ಮಸ್, ಹಾಗೆ ಕ್ಯಾಲೆಂಡರ್ನ ಮುಂದಿನ ಹೊಸ ವರ್ಷದ ಎಲ್ಲ ಒಂದು ಗಳಿಗೆಗೆ ಇವತ್ತು ರವಿಯಣ್ಣ ನಿಮ್ಗೆಲ್ರಿಗೂ ಕಂಬಳಿ ಕೊಡೋದ್ರಿಂದ, ಕ್ರಿಸ್ಮಸ್ ಕೇಕ್ ಕೊಡೋದ್ರಿಂದ ಎಲ್ಲರೂ ಕೂಡ ಖುಷಿಯಿಂದ ಆಚರಣೆ ಮಾಡೋಕ್ಕೆ ಮುಂದಾಗಿದ್ದಾರೆ. ಮೊದಲನೇದಾಗಿ ಈ ಸಂಘದ ಸಂಸ್ಥೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ತಿಳಿಸ್ತೇನೆ. ಇವತ್ತಿನ ವಿಶೇಷ ಅತಿಥಿ ಮತ್ತು ಇಲ್ಲಿಗೆ ಅನು ಇವತ್ತು ಮೊದಲನೇ ಸಾರಿ ಬಂದಿರೋದು ಅನು ಪ್ರಭಾಕರ್ ಮುಖರ್ಜಿ ಅವರಿಗೆ ನಾನು ಹೃದಯ ತುಂಬಿ ಸ್ವಾಗತ ಮಾಡ್ತೇನೆ ಈ ಕಾರ್ಯಕ್ರಮಕ್ಕೆ. ಅವರಿಗೆ ನೀವೆಲ್ಲರೂ ಸ್ವಾಗತ ಮಾಡಬೇಕು. ನಮ್ಮ ಮನೆ ಹೆಣ್ಮಗಳು ಅವಳು, ಅವರಿಗೆ ಸ್ವಾಗತ ಮಾಡಿ ನಾವೆಲ್ಲರೂ ಸೇರಿ ಈಗ ನಿಮ್ಗೆಲ್ರಿಗೂ ಈ ಒಳ್ಳೆಯ ವಸ್ತುಗಳನ್ನು ಹಂಚಲಾಗುತ್ತೆ. ನಮ್ಮನ್ನೆಲ್ಲರನ್ನು ಕುರಿತು ಅನು ಮಾತಾಡ್ಲಿ ಅಂತ ಹೇಳಿ ಒಂದೆರಡಾದ್ರೂ ಮಾತಾಡ್ಬೇಕು ಅಂತ ಕೇಳ್ಕೊಂಡು.
ನಮಸ್ಕಾರ, ಚೆನ್ನಾಗಿದ್ದೀರಾ ಎಲ್ರು? ಖುಷಿ ಆಯ್ತು ನಿಮ್ಮೆಲ್ಲರ ನಗು ಮುಖ ಬೆಳಗ್ಗೆ ನೋಡಿ ತುಂಬಾನೇ ಖುಷಿ ಆಯ್ತು. ರವಿ ಅಣ್ಣಗೆ ಮೊದಲನೇದಾಗಿ ಧನ್ಯವಾದಗಳು. ಒಂದು ಬಹಳ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನನ್ನ ಕರ್ಸ್ಕೊಂಡಿದ್ದಕ್ಕೆ. ಬಹಳ ಹಿಂದಕ್ಕೆ ಅವರು ನನ್ನ ಒಂದು ದೇವಸ್ಥಾನದ ಪೂಜೆಗೆ ಜಯಂತಿ ಅಮ್ಮನ ನನ್ನ ಕರ್ಸ್ಕೊಂಡಿದ್ರು ತುಂಬಾ ವರ್ಷಗಳ ಹಿಂದೆ. ಅದಾದ್ಮೇಲೆ ಒಂದಷ್ಟು ಕಾರ್ಯಕ್ರಮಗಳಿಗೆ ಕರ್ಸ್ಕೊಂಡಿದ್ರು. ಆದ್ರೆ ಅವರ ಒಂದು ಸಾಮ್ರಾಜ್ಯ ಇಲ್ಲಿ ಇದಕ್ಕೆ ಮೊದಲನೇ ಸರಿ ಕರ್ಸ್ಕೊಂಡಿದ್ದಾರೆ. ಬಹಳ ಸಂತೋಷ ಆಯ್ತು ನಿಮ್ಮೆಲ್ಲರನ್ನು ನೋಡಿ.
ತಾರಮ್ಮ ಹೇಳ್ದಂಗೆ ಎಲ್ಲ ಹಬ್ಬಗಳು, ನಿನ್ನೆ ವೈಕುಂಠ ಏಕಾದಶಿ, ಇವತ್ತು ಹನುಮ ಜಯಂತಿ, ನಾಳೆ ಕ್ರಿಸ್ಮಸ್, ನ್ಯೂ ಇಯರ್ ಎಲ್ಲ ಬರ್ತಿದೆ. ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲ ಸಂತೋಷವನ್ನ ಜೊತೆಲಿ ಹಂಚ್ಕೊಂಡು ಎಲ್ಲ ಹಬ್ಬಗಳು ಎಲ್ಲವನ್ನೂ ಜೊತೆಲಿ ಆಚರಣೆ ಮಾಡೋದು ನಮ್ಮ ಭಾರತೀಯ ಸಂಸ್ಕೃತಿ. ಅದನ್ನ ರವಿಯಣ್ಣ ಬಹಳ ಚೆನ್ನಾಗಿ ಎತ್ತಿ ಹಿಡಿತಾ ಇದ್ದಾರೆ. ನಿಮ್ಮೆಲ್ರಿಗೂ ಆ ದೇವರು ಒಳ್ಳೇದ್ ಮಾಡ್ಲಿ. ದೇವಿ ಸನ್ನಿಧಿ ಮುಂದೆನೆ ಈ ತರ ಕಾರ್ಯಕ್ರಮ ಆಗ್ತಿರೋದು ಬಹಳ ಅರ್ಥಪೂರ್ಣ ಅಂತ ನನಗನ್ಸುತ್ತೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಆ ದೇವರು ನಿಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಸುಖ ಸಂತೋಷವನ್ನ ಕೊಡ್ಲಿ. ನಿಮ್ಮ ಆಶೀರ್ವಾದ ನನ್ನ ಮೇಲಿರ್ಲಿ. ಈ ಕಾರ್ಯಕ್ರಮಕ್ಕೆ ಕರ್ಸ್ಕೊಳೋದಕ್ಕೆ ರವಿ ಅಣ್ಣ ಅವ್ರ ಇಡೀ ತಂಡದವ್ರು ಎಲ್ರಿಗೂ ನನ್ನ ಕಡೆಯಿಂದ ತುಂಬಾ ಹೃದಯದ ಧನ್ಯವಾದಗಳು.